Welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ವಿಡಿಯೋವನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಜನರಿಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ ಮೇಲೆ ಆಲ್ ಅನ್ನುವಂತಹ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಶನ್ ಕೂಡ ನಿಮಗೆ ಸಿಗ್ತದೆ. ನೀವು ಆವಾಗಲೇ ನನ್ನ ವಿಡಿಯೋಗಳನ್ನು ನೋಡಬಹುದು. ಸೊ ಇವತ್ತಿನ ವಿಡಿಯೋದಲ್ಲಿ dizziness ಅಥವಾ ತಲೆ ಸುತ್ತು ಅದ್ರ ಬಗ್ಗೆ ಮಾತಾಡೋಣ. ಅದ್ರ ಬಗ್ಗೆ ನನಗೆ ಎಕ್ಸ್ಪೀರಿಯನ್ಸ್ ಏನಿತ್ತು, ಹೇಗೆಲ್ಲ ಅದನ್ನ ವಾಸಿ ಮಾಡ್ಕೊಂಡೆ, ಅದನ್ನ ಕಡಿಮೆ ಮಾಡ್ಕೊಂಡೆ ಅನ್ನೋದನ್ನ ತಿಳಿಸ್ಕೊಡ್ತಾನೆ, ಯಾಕೆ ಬರುತ್ತೆ ಈ ಒಂದು ಪ್ರಾಬ್ಲಮ್ ಅನ್ನೋದು. ಸೊ dizziness ಅಥವಾ ತಲೆ ಸುತ್ತು ಅಂದ ತಕ್ಷಣ ನಿಜವಾಗ್ಲೂ ಅದು ಆ ಏನು ತಲೆ ಸುತ್ತು ಏನಿದೆ ನೋಡಿ, ಅದನ್ನ ಅನುಭವಿಸಿದವ್ರಿಗೇನೆ ಗೊತ್ತು ಎಷ್ಟು ಕಷ್ಟ ಇರುತ್ತೆ ಅಂತ. ಸೊ ನನಗೂ ಕೂಡ ಬಂದಾಗ, ತಲೆ ಸುತ್ತು ಬಂದಾಗ ಅಥವಾ dizziness ಬಂದಾಗ ತುಂಬ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಈವನ್ ಮಲ್ಕೊಳ್ಳೋಕೆ ಹೋಗ್ತೀವಿ, ಅವಾಗಲೇ ಆ ಒಂದು dizziness ಕಾಣಿಸ್ಕೊಳ್ಳುತ್ತೆ. ಸೊ ಫುಲ್ ನಿಮಗೆ ತಲೆ ಸುತ್ತು ಎಲ್ಲೋ ಹೋಗ್ತಾ ಇದ್ರೆ, ನಿಮ್ಮ ತಲೆ ಎಲ್ಲೋ ಹೋಗ್ತಾ ಇದೆ, ನಿಮ್ಮ ಬಾಡಿ ಮಾತ್ರ ಇಲ್ಲಿ ತಲೆ ಎಲ್ಲೋ ತಿರುಗ್ತಾ ಇದೆ ಅನ್ನೋಂತಹ ಫೀಲ್ ಆಗುತ್ತೆ. ಆ ಒಂದು ಫೀಲ್ ಬಂದ್ಬಿಟ್ಟು ಹೇಗಾಗುತ್ತೆ ಅಂದರೆ ಜೀವನೇ ಎಳ್ಕೊಂಡಂಗೆ ಆಗುತ್ತೆ. ತಲೆನೇ ಹಿಂಗೆ ಗಟ್ಟಿಯಾಗಿ ಇಟ್ಕೊಂಡು ನಾವು ಮಲ್ಕೊಳ್ಳೋ ಪೊಸಿಷನಲ್ಲೂ, ಅಂದರೆ ನಾವು ಹೇಗೆ ಮಲ್ಕೋತೀವಿ ನೋಡಿ, ಈ ಥರ ಸಿಂಹ ಥರ ಮಲ್ಕೋತೀವಿ ನೋಡಿ, ಆ ಥರ ಮಲ್ಕೊಂಡ್ರು ಯಾವ ಥರ ಮಲ್ಕೊಂಡ್ರು ಕೂಡ ಆ ಒಂದು ತಲೆ ಸುತ್ತು ಕಡಿಮೆನೇ ಆಗೋದಿಲ್ಲ, ಜೀವ ಹೋಗೋ ಥರ ಆಗುತ್ತೆ. ಅಷ್ಟು ಒಂದು ಹಾರಿಬಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು ಆ ಒಂದು dizziness. ಸೊ ನಾವು ಮನೆಯಲ್ಲಿ ಏನು ಮಾಡ್ತೀವಿ ಅಂದರೆ, ಪಿತ್ತ ಇದೆ ಅಥವಾ ನಿದ್ದೆ ಕಡಿಮೆ ಆಗಿದೆ ಅಂತ ಅಂದ್ಬಿಟ್ಟು ಸುಮ್ಮನೆ ಹಾಕ್ಬಿಡ್ತೀವಿ. ಆದರೆ ಮುಂದೊಂದು ದಿನ ಅದು ದೊಡ್ಡ ಪ್ರಾಬ್ಲಮ್ ಆಗಿ ಕನ್ವರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಚಿಕ್ಕದಿದ್ದಾಗಲೇ ಅಥವಾ ಏನಾದರೂ ಬಿಗಿನ ಏನು ಸ್ಟಾರ್ಟ್ ಆಗ್ತಾ ಇದೆ ಅಂದಾಗಲೇ ಅದಕ್ಕೆ ಮೆಡಿಸಿನನ್ನು ಮಾಡಬೇಕು. ನಾನು ಆಲ್ಮೋಸ್ಟ್ 2 ಸಲ ಮೆಡಿಸಿನ್ ಮಾಡಿದ್ದೀನಿ ಅಂತ ಅನ್ಕೋತೀನಿ, ಬಟ್ ಏನಕ್ಕೆ ಬಂತು ಅಂತಲೇ ಗೊತ್ತಿಲ್ಲ. ತುಂಬ ರೀಸನ್ಸ್ ಇದೆ. ಒಂದು ಬಂದ್ಬಿಟ್ಟು BP low ಆದರೆ ಕಾಣಿಸ್ಕೊಳ್ಳುತ್ತೆ. BP low ಆದರೆ ಕೂಡ ನಿಮಗೆ dizziness ಬರುತ್ತೆ. ಅದ್ರ ಜೊತೆಗೆ ಡಿಹೈಡ್ರೇಷನ್. ಸೊ ಮೇಯ್ನಾಗಿ ಡಿಹೈಡ್ರೇಷನ್ ಆದರೆ ತುಂಬ ಕಾಯಿಲೆಗಳು ಬರುತ್ತೆ. dizziness ಅಂತ ಅಲ್ಲ, ತುಂಬ ರೀತಿಯ ಕಾಯಿಲೆಗಳು, ನಾನಾ ರೀತಿಯ ಕಾಯಿಲೆಗಳು ಬರುತ್ತೆ. ಅದ್ರ ಜೊತೆಗೆ ಗ್ಯಾಸ್ಟ್ರಿಕ್. ಸೊ ಗ್ಯಾಸ್ಟ್ರಿಕ್ ಅಥವಾ ಅಸಿಡಿಟಿ ಅಂತ ಹೇಳ್ತೀವಿ ನೋಡಿ, ಅದರಿಂದ ಕೂಡ dizziness ಬಂದೇ ಬರುತ್ತೆ. dizziness ಮಾತ್ರ ಅಲ್ಲದೆ ತುಂಬ ರೀತಿಯ ಕಾಯಿಲೆಗಳು ಬರುತ್ತೆ. ಪಿತ್ತದಿಂದ ಆಗಿರ್ಬೋದು, ಇದರಿಂದ ಎಲ್ಲನೂ ಕೂಡ dizziness ಕಾಣಿಸ್ಕೊಳ್ಳುತ್ತೆ. ಸೊ ಈ ಒಂದು ಪ್ರಾಬ್ಲಮ್ ಬಂದಾಗ ನಾನು ಎಷ್ಟು ಗೂಗಲಲ್ಲಿ ಸರ್ಚ್ ಮಾಡಿದ್ದೀನಿ ಅಂದರೆ, ಏನಕ್ಕೆ reasons for dizziness, home remedy for dizziness ತುಂಬ ಹುಡ್ಕಾಡಿದ್ದೀನಿ. ಯಾಕಂದರೆ ಅಷ್ಟು ಭಯಾನಕವಾಗಿರುತ್ತೆ ಆ ಒಂದು dizziness. ಆ ತಲೆ ಸುತ್ತು ಬರುವಂಥದ್ದಾಗಿರ್ಬೋದು, ಹೊರಗಡೆ ಹೋಗೋದಕ್ಕಾಗೋದೇ ಇಲ್ಲ, ನಡಿಯೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಮೇಲ್ಗಡೆ ನೋಡೋಕ್ಕಾಗಲ್ಲ, ಅಷ್ಟು ತಲೆ ಸುತ್ತಾ ಇರುತ್ತೆ. ನಿಜವಾಗ್ಲೂ ತುಂಬ ಅದ್ರ ಹೆಸರು ಕೇಳಿದ್ರೆ ನಿಜವಾಗ್ಲೂ ಭಯ ಬರುತ್ತೆ.
ಸೊ ನಾನು ಕೂಡ ಆಮೇಲೆ ನಾನು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಡಾಕ್ಟ್ರನ್ನ ನನಗೆ ಸ್ವಲ್ಪ BP ಸ್ವಲ್ಪ ಜಾಸ್ತಿ ಆಗಿ ಹೋಗ್ಬಿಟ್ಟಿತ್ತು. ಸೊ BP ಜಾಸ್ತಿ ಆದರೂ ಕೂಡ ಕಾಣಿಸ್ಕೊಳ್ಬೋದು. ಆಮೇಲೆ ಇಯರ್ ಇನ್ಫೆಕ್ಷನ್, ಮೇಯ್ನಾಗಿ ಶೀತ ಏನಾದರೂ ಆಗಿ ಇಯರ್ ಇನ್ಫೆಕ್ಷನ್ ಆಗಿದ್ರೆ ಅಥವಾ ಇನ್ನರ್ ಇಯರ್ ಒಳಗಡೆ ಇನ್ಫೆಕ್ಷನ್ ಆಗಿದ್ರೆ ಕೂಡ dizziness ಬರುತ್ತೆ. ತುಂಬ ವೆರೈಟಿ, ತುಂಬ ಕಾರಣಗಳು ಕೂಡ ಇದಕ್ಕೆ ಇದಾವೆ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಅಷ್ಟೇ ಈ ಥರ ಪ್ರಾಬ್ಲಮ್ ಇದೆ ಅಂದ ತಕ್ಷಣ ದಯವಿಟ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಯಾಕಂದರೆ ಅದು ತುಂಬಾ ಕಷ್ಟ ಆಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಈ ಒಂದು dizziness ಪ್ರಾಬ್ಲಮ್ ನಿಜವಾಗ್ಲೂ ಅದರ ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೇನೆ ಗೊತ್ತಾಗತ್ತೆ ಎಷ್ಟು ಕಷ್ಟ ಇದೆ ಅಂತ ಅಂದ್ಬಿಟ್ಟು. ನಾನು ಗೂಗಲಲ್ಲಿ ಎಲ್ಲ ಕಡೆ ಹುಡುಕಿ ಅದಕ್ಕೆ ಏನು ಮೆಡಿಸಿನ್ ಮಾಡ್ಬೋದು, ಏನು ಹೋಮ್ ರೆಮಿಡಿ ಮಾಡ್ಬೋದು, ಏನು ಯೋಗ ಮಾಡಬಹುದು, ಸೊ ತುಂಬ ಹುಡುಕಾಡ್ಬಿಟ್ಟಿದ್ದೀನಿ. ಯಾಕಂದರೆ ಆರೋಗ್ಯ ಚೆನ್ನಾಗಿದ್ರೇ ನಾವು ಎಲ್ಲ ಕೆಲಸ ಮಾಡೋದಕ್ಕಾಗಿರ್ಬೋದು, ಮಕ್ಕಳ ಕಡೆ ಕಾನ್ಸಂಟ್ರೇಟ್ ಮಾಡೋದಕ್ಕಾಗಿರ್ಬೋದು, ಎಲ್ಲನೂ ಕೂಡ ಆಗತ್ತೆ. ಸೊ ನಮ್ಮ ಆರೋಗ್ಯನೇ ಹಾಳಾಗಿ ಹೋದರೆ ನಾವು ಏನು ಮಾಡೋದಕ್ಕೂ ಸಾಧ್ಯ ಇಲ್ಲ. ಮನೆಯಲ್ಲಿ ಒಂದು ಕೆಲಸ ಮಾಡೋದಕ್ಕಾಗೋದಿಲ್ಲ, ಆಮೇಲೆ ಹೊರಗಡೆ ಏನಾದರೂ ಹೋಗೋದಕ್ಕೂ ಆಗೋದಿಲ್ಲ, ಏನು ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಆದಷ್ಟು ಆರೋಗ್ಯದ ಬಗ್ಗೆ ಗಮನ ಹರಿಸಿ ಅಂತ ಹೇಳ್ತೀನಿ. ಯಾಕಂದರೆ ನಾವು ತಿನ್ನುವಂತಹ ಫುಡ್ಡೇ ಇವತ್ತು ನಮಗೆ ವಿಷಕಾರಿ ಆಗ್ತಾ ಇದೆ. ವಿಷ ಅದೇನು ಹೇಳ್ತಾರೆ, ತುಂಬ ಎಲ್ಲ ಕೆಮಿಕಲ್ ಫುಡ್ಗಳಲ್ವಾ. ಸೊ ಎಲ್ಲನೂ ಕೂಡ ಕೆಮಿಕಲ್ ಫುಡ್ ಆಗಿರೋದ್ರಿಂದ ನಮ್ಮ ಆರೋಗ್ಯ ಬೇಗನೆ ಕೆಟ್ಟು ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಸ್ಮಾಲ್ ಇನ್ಫಾರ್ಮೇಷನನ್ನು ನಿಮಗೆಲ್ಲರಿಗೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.